ನರೇಂದ್ರ ಮೋದಿ ಸರ್ಕಾರದ 72 ಸದಸ್ಯರ ಸಚಿವ ಸಂಪುಟದಲ್ಲಿ 7 ಮಹಿಳೆಯರಿಗೆ ಮಾತ್ರ ಅವಕಾಶ ನೀಡಲಾಗಿದ್ದು, ಇಬ್ಬರಿಗೆ ಮಾತ್ರ ಕ್ಯಾಬಿನೆಟ್ ದರ್ಜೆ ನೀಡಲಾಗಿದೆ. ಈ ಸಂಖ್ಯೆಯು ಹಿಂದಿನ ಸಚಿವ ಸಂಪುಟಕ್ಕಿಂತ 4 ಸ್ಥಾನ ಕಡಿಮೆ ಇದೆ. ನಿನ್ನೆ ಸಂಜೆ ರಾಷ್ಟ್ರಪತಿ ಭವನದಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ನಿರ್ಮಲಾ ಸೀತಾರಾಮನ್ ಮತ್ತು ಅನ್ನಪೂರ್ಣಾದೇವಿ ಸಂಪುಟ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದರು. ರಾಜ್ಯಸಭಾ ಸಂಸದರಾಗಿರುವ ಸೀತಾರಾಮನ್ ಅವರು ಈ ಹಿಂದೆ ಹಣಕಾಸು ಮತ್ತು ರಕ್ಷಣೆಯಂತಹ ದೊಡ್ಡ ಟಿಕೆಟ್ ಖಾತೆಗಳನ್ನು ಹೊಂದಿದ್ದರು. 2 ಅವಧಿಗೆ ಕೋಡೆರ್ಮಾ ಸಂಸದೆಯಾಗಿರುವ ಅನ್ನಪೂರ್ಣಾದೇವಿ ಅವರು ರಾಜ್ಯ ಸಚಿವ ಸ್ಥಾನದಿಂದ ಕ್ಯಾಬಿನೆಟ್ ಸಚಿವ ಸ್ಥಾನಕ್ಕೆ ಬಡ್ತಿ ಪಡೆದಿದ್ದಾರೆ. ಅವರು ಹಿಂದಿನ ಸರ್ಕಾರದಲ್ಲಿ ಶಿಕ್ಷಣದ ಕಿರಿಯ ಸಚಿವರಾಗಿದ್ದರು. ನಿನ್ನೆ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ ಉಳಿದ ಮಹಿಳಾ ಸಂಸದೆಯರೇ ಅನುಪ್ರಿಯಾ ಪಟೇಲ್, ರಕ್ಷಾ ಖಡ್ಸೆ, ಸಾವಿತ್ರಿ ರಾಠೋಡ್, ಶೋಭಾ ಕರಂದ್ಲಾಜೆ ಮತ್ತು ನಿಮುಬೆನ್ ಬಂಬಾನಿಯಾ. ಅನುಪ್ರಿಯಾ ಪಟೇಲ್ ಬಿಜೆಪಿಯ ಮಿತ್ರ ಪಕ್ಷವಾದ ಅಪ್ನಾದಳದ ಮುಖ್ಯಸ್ಥೆ. ಅವರು ಮೊದಲ ನರೇಂದ್ರ ಮೋದಿ ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯ ರಾಜ್ಯ ಸಚಿವರಾಗಿದ್ದರು. ಎರಡನೇ ಅವಧಿಯ ಮೋದಿ ವಾಣಿಜ್ಯ ಮತ್ತು ಉದ್ಯಮದ ಕಿರಿಯ ಸಚಿವರಾಗಿ ಹೆಸರಿಸಲ್ಪಟ್ಟರು. ಈ ಚುನಾವಣೆಯಲ್ಲಿ ಆಕೆಯ ಪಕ್ಷದ ಲೋಕಸಭಾ ಸ್ಥಾನ 2ರಿಂದ 1ಕ್ಕೆ ಇಳಿದಿದೆ. 37 ವರ್ಷದ ರಕ್ಷಾ ಖಡ್ಸೆ ಮಹಾರಾಷ್ಟ್ರದ ಹಿರಿಯ ರಾಜಕಾರಣಿ ಏಕನಾಥ್ ಖಡ್ಸೆ ಅವರ ಸೊಸೆ. ರೇವರ್ನಿಂದ 3 ಬಾರಿ ಸಂಸದರಾಗಿರುವ ಖಡ್ಸೆ ಅವರು ಈ ಹಿಂದೆ ಸರ್ಪಂಚ್ ಮತ್ತು ಜಿಲ್ಲಾ ಪಂಚಾಯಿತಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ. 57 ವರ್ಷದ ನಿಮುಬೆನ್ ಅಂಬಾನಿಯಾ ಭಾವನಗರದಿಂದ ಸಂಸದರಾಗಿದ್ದಾರೆ. ಮಾಜಿ ಶಿಕ್ಷಕಿ ಅವರು ಈ ಹಿಂದೆ ಭಾವನಗರ ಮೇಯರ್ ಆಗಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಬಿಜೆಪಿಯಲ್ಲಿ ವಿವಿಧ ಸಾಂಸ್ಥಿಕ ಪಾತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ.